ನಮಸ್ಕಾರ ವೀಕ್ಷಕರೇ. ಏನಿದು, ಈ ನಡುವೆ ಯಾಕೆ ಜನ ಜಾಸ್ತಿ ಸ್ಲೇಟ್ ಪೆನ್ಸಿಲನ್ನು ತಿಂತಿದ್ದಾರೆ? ಹುಡುಗರು ತಿಂತಿದ್ದಾರೆ, ಹುಡುಗಿಯರು ತಿಂತಿದ್ದಾರೆ. ಮುಂಚೆ ಎಲ್ಲ ಗರ್ಭಿಣಿಯರು ಏನೋ ತಿಂತಿದ್ರು, ಆಸೆ ಆಗುತ್ತೆ ಅಂತ, ಅವರು ಪ್ರೆಗ್ನೆಂಟ್ ಆಗಿದ್ದಾಗ. ಬಟ್ ಇವಾಗ ದುಡ್ಡು ಮಾಡೋಕ್ಕಂತ ಚಾನಲ್ಗಳನ್ನು ತೆಗೆದು ಯೂಟ್ಯೂಬ್ನಲ್ಲಿ ದುಡ್ಡು ಮಾಡೋಕ್ಕಾಗಿ ಜನ ಸ್ಲೇಟ್ ಪೆನ್ಸಿಲನ್ನು ತಿಂತಿದ್ದಾರೆ. ಇದು ಹೇಗೆ ದುಷ್ಪರಿಣಾಮವನ್ನು ಬೀರುತ್ತಿದೆ ಅಂತ ನೋಡೋಣ ಬನ್ನಿ. ಸ್ಲೇಟ್ ಪೆನ್ಸಿಲ್ ತಿನ್ನೋದ್ರಿಂದ ಹೊಟ್ಟೆ ನೋವಾಗುತ್ತದೆ, ವಾಮಿಟಿಂಗ್ ಆಗುತ್ತದೆ ಮತ್ತು ಇದು ಇಂಟರ್ನಲ್ ಆರ್ಗನ್ಸ್ಗೂ ಎಫೆಕ್ಟ್ ಮಾಡುತ್ತದೆ. ಸೊ ನಿಮ್ಮ ಹೆಲ್ತು ಯಾಕೆ ಸುಮ್ಮನೆ ಹಾಳು ಮಾಡ್ಕೋತೀರಾ? ನಿಮ್ಮ ಹಲ್ಲುಗಳಿಗೂ ಇದು ಎಫೆಕ್ಟ್ ಮಾಡುತ್ತದೆ. ಗಟ್ಟಿಯಾದ ಪದಾರ್ಥಗಳನ್ನು ತಿನ್ನೋದ್ರಿಂದ ನಿಮ್ಮ ಹಲ್ಲಿಗೂ ಇದು ತೊಂದರೆಯನ್ನು ಕೊಡುತ್ತದೆ. ಇದು ಆರೋಗ್ಯ ದೃಷ್ಟಿಯಿಂದ ಯಾವ ಕಾರಣದಿಂದಲೂ ಇದು ಚೆನ್ನಾಗಿಲ್ಲ ಸ್ಲೇಟ್ ಪೆನ್ಸಿಲ್ ತಿನ್ನೋದು. ಬಟ್ ಇವಾಗ ನೀವು ನೋಡಿದರೆ ಯೂಟ್ಯೂಬ್ನಲ್ಲಿ ಜಸ್ಟ್ ಹೋಗಿ ಸರ್ಚ್ ಮಾಡಿ ಸ್ಲೇಟ್ ಪೆನ್ಸಿಲ್ ಈಟಿಂಗ್, ಎಷ್ಟು ಚಾನಲ್ಗಳಿವೆ, ಎಷ್ಟು ಜನ ಸ್ಲೇಟ್ ಪೆನ್ಸಿಲ್ ತಿಂತಿದ್ದಾರೆ. ಸೊ ನೀವು ಏನಂತ ತೋರಿಸ್ಬೇಕಂತಿದ್ದೀರಾ ಯಂಗ್ ಜನ್ರೇಷನ್ಗೆ? ಇದು ಚೆನ್ನಾಗಿಲ್ಲ ಅಲ್ವಾ? ನಿಮ್ಮ ಹೆಲ್ತು ಹಾಳಾಗುತ್ತೆ. ನಿಮ್ಮ ತಿನ್ನೋದನ್ನು ನೋಡಿ ಇನ್ನೊಬ್ಬರು ಅದು ಹ್ಯಾಬಿಟ್ ಮಾಡ್ಕೋತಾರೆ. ಚಿಕ್ಕ ಮಕ್ಕಳಿಗೆ ಏನೂ ತಿಳಿಯಲ್ಲ, ಅವರು ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲ ತಿಂತಿದ್ದಾರೆ ಅಂತ. ಸೊ ಮೇ ಬಿ ಒಬ್ರೊಬ್ಬರಿಗೆ ಸ್ಲೇಟ್ ಪೆನ್ಸಿಲ್ ತಿನ್ನಬೇಕು ಅಂತ ಅನ್ನಿಸ್ಬಹುದು. ಸೊ ಬೆಟರ್ ಡಾಕ್ಟ್ರಿಗೆ ತೋರಿಸಿ. ಡಾಕ್ಟ್ರ್ ಏನಾದರೂ ಹೇಳ್ತಾರೆ, ಚೆಕ್ ಮಾಡಿ. ಮೇ ಬಿ ವಿಟಮಿನ್ಸು ಮತ್ತು ಮಿನರಲ್ಸ್ ಏನಾದರೂ ನಿಮ್ಮ ಬಾಡಿಯಲ್ಲಿ ಕಮ್ಮಿ ಆಗಿದ್ದರೂ ಈ ಥರ ತೊಂದರೆಗಳು ಆಗಬಹುದು. ಸೊ ಇದಕ್ಕೆ ಪಿಕಾ ಅಂತ ಹೇಳ್ತಾರೆ. ಪಿಕಾ ರೀಸನ್ನಿಂದಾಗಿ ಸ್ವಲ್ಪ ಜನರಿಗೆ ಸ್ಲೇಟ್ ಪೆನ್ಸಿಲ್ಸ್ ತಿನ್ನಬೇಕು ಅಂತ ಅನಿಸುತ್ತೆ. ಮೀನ್ಸ್ ಅವ್ರಿಗೆ ವಿಟಮಿನ್ ಡಿಫಿಸಿಯನ್ಸಿ ಇರೋದು ಕಾರಣ.